ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಏನೇನ್ ಮಾಡ್ಬೇಕು ಅದನ್ನೆಲ್ಲಾ ಮಾಡೇ ಮಾಡ್ತಾರೆ. ಸರ್ಜರಿ ಮಾಡಿಸಿದ್ರೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಕ್ಕಾಗಲ್ಲ, ಮಾಡಿಸ್ತಾ ಇದ್ರೆ ನ್ಯಾಯಾಂಗ ಬಂಧನಕ್ಕೆ ಹೋಗ್ಬೇಕು. ಈ ದರ್ಶನ್ ಅವರಿಗೆ ಸರ್ಜರಿ ಅವಶ್ಯಕತೆ ಇದೆ ಅಂತ ಸುಳ್ಳು ಹೇಳ್ಕೊಂಡು ಸಿ ವಿ ನಾಗೇಶ್ ಅವರು ಮಧ್ಯಂತರ ಜಾಮೀನನ್ನ ಕೊಡಿಸಿದ್ದಾರೆ ಅನ್ನುವಂತ ವಾದವನ್ನ ತುಂಬಾ ಚಾನೆಲ್ಗಳಲ್ಲಿ ನಡೀತಾ ಇದೆ. ಈ ವಾದ ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು, ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೊಲೆ ಕೇಸ್ ಆಗಿರ್ಬೋದು, ಕಳ್ತನದ ಕೇಸ್ ಆಗಿರ್ಬೋದು, ಕ್ರೈಮ್ ಯಾವುದೇ ಇರಲಿ, ಆರೋಪಿ ಅರೆಸ್ಟ್ ಆದ ನಂತರ ಬೇಲ್ ಪಡ್ಕೋಬೇಕಾದಂಥದ್ದು ಅವಶ್ಯಕತೆ ಮತ್ತೆ ಅವನ ಹಕ್ಕು ಆಗಿರುತ್ತೆ. ಯಾವುದೇ ಒಂದು ಕೇಸಲ್ಲಿ ಬೇಲ್ ತಗೊಂಡು ಆಚೆ ಬಂದ ನಂತರ ಕೇಸು ನಡೆದೇ ನಡೆಯುತ್ತೆ, ಆ ಕೇಸ್ನ ಕಂಟಿನ್ಯೂ ಮಾಡ್ತಾರೆ. ಆ ಕೇಸ್ನ ವಿಚಾರಣೆ ಇದ್ದಾಗ ಆರೋಪಿ ಬಂದು ಕೋರ್ಟಲ್ಲಿ ಅಟೆಂಡ್ ಆಗ್ಬೇಕಾಗುತ್ತೆ, ವಿಚಾರಣೆಗೆ ಬಂದು ಸಹಕಾರ ಮಾಡ್ಬೇಕಾಗುತ್ತೆ ಕೋರ್ಟಲ್ಲಿ. ಈಗ ದರ್ಶನ್ ಸರ್ಗೆ ಕೊಟ್ಟಿರೋದು ಮಧ್ಯಂತರ ಬೇಲು. ಕಾರಣ ಅವರಿಗೆ ಸರ್ಜರಿ ಆಗ್ಬೇಕು ಅಂತ ಆರು ವಾರಗಳ ಮಧ್ಯಂತರ ಬೇಲ್ನ ಕೊಟ್ರು. ಆರು ವಾರಗಳೊಳಗೆ ಕ್ಲಿಯರ್ ಮಾಡ್ಕೊಂಡು ಮತ್ತೆ ಜೈಲ್ಗೆ ಬರಬೇಕು, ಅಂದ್ರೆ ಕಾನೂನು ನ್ಯಾಯಾಂಗ ಬಂಧನಕ್ಕೆ ಬರಬೇಕು ಅಂತ ಕೋರ್ಟು ಆದೇಶ ಕೊಟ್ಟಿತ್ತು. ಈ ಆದೇಶ ಆರು ವಾರಕ್ಕೆ ಮಾತ್ರ ಕೊಟ್ಟಿದ್ದು. ಈ ಆರು ವಾರದಲ್ಲಿ ನೀವು ಎಲ್ಲ ಮುಗಿಸ್ಕೊಂಡು ಒಳಗಡೆ ಬನ್ನಿ ಅಂತ ಹೇಳಿದ್ರು. ಆದ್ರೆ ಆಲ್ರೆಡಿ ನಾಲ್ಕು ವಾರ ಆಗೋಗಿದೆ. ಈ ನಾಲ್ಕು ವಾರದಲ್ಲಿ ಏನೂ ಮಾಡ್ತಾ ಇಲ್ಲ, ಸರ್ಜರಿ ಮಾಡ್ತಾ ಇಲ್ಲ, ಏನಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅನ್ನುವಂಥದ್ದು ಕೆಲವು ಚಾನೆಲ್ಗಳಲ್ಲಿ ಈ ಚರ್ಚೆ ನಡೀತಾ ಇದೆ. ಏನ್ ಚರ್ಚೆ ಅಂದ್ರೆ, ಸಿ ವಿ ನಾಗೇಶ್ ಅವರ ತಲೆ ಉಪಯೋಗಿಸಿ, ಅವರಿಗೆ ಇರುವಂತ ಎಕ್ಸ್ಪೀರಿಯನ್ಸ್ನ ಉಪಯೋಗಿಸಿ ಅವರು ಸುಳ್ಳು ಹೇಳಿ ಈ ತರ ಈ ರೀತಿ ದರ್ಶನ್ ಸರ್ ಮೀಡಿಯಾಗಳು ಆ ಜೈಲಲ್ಲಿ ಜೈಲ್ ಹತ್ರ ಹೋಗ್ಬೇಕಾದ್ರೆ ಅವರು ಬ್ಯಾಗ್ ಎತ್ತಕ್ಕಾಗದಿರೋ ತರ ಎಕ್ಸ್ಪ್ರೆಷನ್ ಕೊಡೋದು, ಈ ರೀತಿ ಎಲ್ಲ ಮಾಡ್ತಾ ಇರೋದು ನಾಟಕ. ಸಿ ವಿ ನಾಗೇಶ್ ಅವರ ಹೇಳ್ಕೊಟ್ಟಿರೋದ್ರಿಂದ ಈ ತರ ನಾಟಕ ಆಡೋದ್ರು ಅವರು. ಆ ಇದೇ ಪಾಯಿಂಟ್ ನ ಇಟ್ಕೊಂಡು ಸಿ ವಿ ನಾಗೇಶ್ ಅವರು ಕೋರ್ಟ್ ಅಲ್ಲಿ ಅವರಿಗೆ ಬ್ಯಾಕ್ ಪೇನ್ ಇದೆ, ಏನೋ ಇದೆ, ಬೆನ್ನಲ್ಲಿ ಬೆನ್ಮೂಳೆಯಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಏನೋ ವಾದ ಮಾಡ್ಬಿಟ್ಟು ಮಧ್ಯಂತರ ಜಾಮೀನ ಕೊಡ್ಸಿದ್ರು ಅನ್ನುವಂಥದ್ದು ಕೆಲವರ ವಾದ. ಅದು ನಿಜ ಇದ್ರು ಇರ್ಲಿ, ಸುಳ್ಳಿದ್ರು ಇರ್ಲಿ, ಏನಾದ್ರೂ ಇರ್ಲಿ, ಆದ್ರೆ ಅವ್ರು ಮಾಡ್ತಿರೋದು ತಪ್ಪಲ್ಲ. ಕಾರಣ ಏನಪ್ಪಾ ಅಂದ್ರೆ, ಈಗ ಒಬ್ಬ ಲಾಯರು ಒಂದು ಕೇಸ್ ನಡೆಸ್ಬೇಕಾದ್ರೆ ಏ ಯಾವ ಪಾಯಿಂಟ್ನ ಇಟ್ಕೊಂಡು ನಡೆಸ್ತಾರೆ, ಸತ್ಯನೇ ಇಟ್ಕೊಂಡು ನಡೆಸ್ತಾರ, ಸುಳ್ಳು ಇಟ್ಕೊಂಡು ನಡೆಸ್ತಾರ ಅನ್ನೋದಲ್ಲ ಇಂಪಾರ್ಟೆಂಟು. ಕೇಸ್ನ ಗೆಲ್ಬೇಕು ಅನ್ನೋದಷ್ಟೇ ಇಂಪಾರ್ಟೆಂಟು. ಲಾಯರ್ಗೆ ಬೇಕಾಗಿರೋದು ಕೇಸ್ನ ಗೆಲ್ಲೋದಷ್ಟೇ. ಸರಿ ತಪ್ಪು ಅನ್ನೋದನ್ನ ನ್ಯಾಯಾಂಗಕ್ಕೆ ಬಿಟ್ಬಿಡ್ತಾರೆ. ನಾವಿವಾಗ ನಾವು ಜನಸಾಮಾನ್ಯರಾಗಿ ನಾವು ನೋಡೋದು, ಈ ಕೇಸಲ್ಲಿ ದರ್ಶನ್ ಸರ್ ತಪ್ಪು ಮಾಡಿದಾರ ಸರಿ ಮಾಡಿದಾರ ಅನ್ನುವಂಥದ್ದನ್ನ ಯಾರು ಇಲ್ಲಿ ಡಿಸೈಡ್ ಮಾಡಕ್ಕಾಗಲ್ಲ. ಇದನ್ನ ಜುಡಿಷಿಯಲ್ ಆಗಿ ಕೋರ್ಟೇ ಡಿಸೈಡ್ ಮಾಡ್ಬೇಕಾಗುತ್ತೆ. ಕೋರ್ಟಲ್ಲಿ ಏನ್ ಡಿಸೈಡ್ ಆಗುತ್ತೆ ಅದೇ ಸತ್ಯ. ಅಲ್ಲಿವರೆಗೂ ದರ್ಶನ್ ಸರ್ ಆರೋಪಿ ಅಷ್ಟೇ ಅಂತ ಎಲ್ಲಾರು ಹೇಳ್ತಿದ್ರೆ, ಎಲ್ಲಾರ ಬಾಯಲ್ಲೂ ಅದೇ ಇರೋದು. ಕೆಲವರು ಆಲ್ರೆಡಿ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ದಾರೆ, ದರ್ಶನ್ ಸರ್ ಆಚೆನೆ ಬರಲ್ಲ, ದರ್ಶನ್ ಸರ್ಗೆ ಜೈಲ್ ಆಗುತ್ತೆ, ದರ್ಶನ್ ಸರ್ ಕೊಲೆ ಮಾಡೇ ಬಿಟ್ಟಿದ್ದಾರೆ ಅನ್ನೋ ತರ ಹೇಳ್ತಾ ಇದ್ರೆ. ಅವ್ರು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ ನಮಗೆ. ಆದ್ರೆ ಏನು ಇಲ್ದಲೇ ಒಬ್ಬ ಮನುಷ್ಯನ ಅದ್ರ ಕರ್ಕೋಗಿ ಜೈಲ್ ಒಳಗಡೆ ಇಟ್ಕೊಳ್ಳೋದು, ಅದು ದರ್ಶನ್ ಸರ್ ಅಂತ ಸೆಲೆಬ್ರಿಟಿನ ಕರ್ಕೋಗಿ ಆ ರೀತಿ ಜೈಲಲ್ಲಿ ಇಟ್ಕೋಬೇಕು ಅಂತಂದ್ರೆ ತುಂಬಾ ಕಷ್ಟ ಇದಾವೆ.
ಆ ಈ ರೀತಿ ತುಂಬಾ ವಿಚಾರಗಳಿರ್ಬೇಕಾದ್ರೆ ಮೀಡಿಯಾಗಳಲ್ಲಿ, ಕೆಲವು ಚಾನೆಲ್ಗಳಲ್ಲಿ ದರ್ಶನ್ ಸರ್ ಮೋಸ ಮಾಡಿದ್ದಾರೆ, ದರ್ಶನ್ ಸರ್ ಮೋಸ ಮಾಡಿ ಸುಳ್ಳು ಹೇಳ್ಬಿಟ್ಟು ಹೋಗಿದ್ದಾರೆ. ಸುಳ್ಳು ಹೇಳಿ ಹೋಗಿದ್ರು ತಪ್ಪಿಲ್ಲ. ಕಾರಣ ಅವರ ಅವರಿಗೆ ಏನೋ ಒಂದು ರೀಸನ್ನು, ಕಾನೂನಲ್ಲಿ ವ್ಯವಸ್ಥೆಯಲ್ಲಿರುವಂತ ಕೆಲವು ಲೂಪ್ ಹೋಲ್ಗಳನ್ನ ಹಿಡ್ಕೊಂಡು ಆಚೆ ಬರ್ಬೇಕು ಅನ್ಕೊಳ್ಳುವಂಥದ್ದು ತಪ್ಪಲ್ಲ. ಈಗ ತುಂಬಾ ಕೆ ವಿಚಾರಗಳಿರ್ತವೆ. ಎಷ್ಟೋ ಜನ ಕೊಲೆ ಮಾಡಿರೋರು ಇದ್ದಾರೆ, ಎಷ್ಟೋ ಜನ ಸುಳ್ಳು ಹೇಳಿ ಕಳ್ತನ ಮಾಡಿರೋರು, ದರೋಡೆ ಮಾಡಿರೋರು, ಗ್ಯಾಂಗ್ ರೇಪ್ಗಳು ಮಾಡಿರೋಂಥವ್ರು, ಪ್ರಧಾನಿಗಳನ್ನ ಸಾಯಿಸಿರೋಂಥವ್ರಿಗೆ ತುಂಬಾ ವಿಚಾರಣೆ ನಡೆದು ತುಂಬಾ ವರ್ಷಗಳಾದ್ಮೇಲೆ ಅವರಿಗೆ ಶಿಕ್ಷೆ ಆಗಿರುವಂತ ಉದಾಹರಣೆಗಳು ಬೇಕಾದಷ್ಟಿದಾವೆ, ತುಂಬಾ ಇದಾವೆ. ಇಷ್ಟೆಲ್ಲ ಇರುವಾಗ ದರ್ಶನ್ ಸರ್ ಇವಾಗ ತಪ್ಪು ಮಾಡಿದ್ದಾರೆ, ಕೊಲೆ ಮಾಡಿದಾರೋ ಬಿಟ್ಟಿದಾರೋ ಅದು ಆಮೇಲೆ ಡಿಸೈಡ್ ಆಗ್ಲಿ. ಸದ್ಯಕ್ಕೆ ಅವರು ಕಾನೂನಲ್ಲಿರುವ ಲೂಪ್ ಹೋಲ್ಗಳನ್ನ ಹಿಡ್ಕೊಂಡು ಲೀಗಲ್ ಆಗಿ ಅವರು ಕೆಲವು ವಿಚಾರಗಳನ್ನ ಮಾಡ್ತಾ ಇದ್ದಾರೆ, ಆಚೆ ಬಂದಿದ್ದಾರೆ. ಇವಾಗ ಆರು ವಾರಗಳ ಮಧ್ಯಂತರ ಬೇಲ್ ಕೊಟ್ಟಿದ್ರು, ಈಗ ನಾಲ್ಕು ವಾರವಾಗಿದೆ. ನಾಲ್ಕು ವಾರ ಐದನೇ ವಾರದಲ್ಲಿ ಅವರು ಸರ್ಜರಿ ಮಾಡಿಸ್ಕೊಂಡ್ರೆ ಮತ್ತೆ ನಾಲ್ಕೈದು ವಾರ ಎಕ್ಸ್ಟೆಂಡ್ ಆಗುತ್ತೆ, ಬೇಲು ಮತ್ತೆ ಎಕ್ಸ್ಟೆಂಡ್ ಆಗುತ್ತೆ. ಇದು ಅವರ ಐಡಿಯಾ ಇದ್ರೂ ಇರ್ಬೋದು, ತಪ್ಪೇನಿಲ್ಲ. ಈಗ ಅವರ ಐಡಿಯಾದಲ್ಲಿ ಈಗ ಐದು ವಾರ, ಐದನೇ ವಾರ ನಾನು ಸರ್ಜರಿ ಮಾಡಿಸ್ಕೊಂಡ್ರೆ ಮತ್ತೆ ಐದಾರು ವಾರ ಮತ್ತೆ ಎಕ್ಸ್ಟೆಂಡ್ ಆದ್ರೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಅಷ್ಟ್ ಆ ಗ್ಯಾಪ್ ಅಲ್ಲಿ ಆ ಮೇನ್ ಬೇಲ್ ಇರುತ್ತಲ್ಲ, ರೆಗ್ಯುಲರ್ ಬೇಲು ಅಕಸ್ಮಾತ್ ಬಂದ್ರೆ ಆರಾಮಾಗಿ ಹೋಗ್ಬಿಡುತ್ತೆ ಅನ್ನೋ, ಮತ್ತೆ ಜೈಲಿಗೆ ಹೋಗೋ ಅವಶ್ಯಕತೆ ಇರಲ್ಲ ಅನ್ನೋ ಐಡಿಯಾದಲ್ಲಿ ಅವ್ರು ಇರ್ಬೋದು. ಸದ್ಯಕ್ಕೆ ವಿಚಾರಣೆ ನಡೀತಾ ಇದೆ, ಬೇಲ್ ವಿಚಾರಣೆ ಮುಂದೂಡಿ ಮುಂದೂಡಿದ್ದಾರೆ, ಇಪ್ಪತ್ತೆಂಟಕ್ಕೆ ಮುಂದೂಡಿದ್ದಾರೆ. ಅದೆಷ್ಟೋ ಎಷ್ಟನೇ ತಾರೀಕು ಅನ್ನೋದು ನಂಗೆ ಸರಿಯಾಗಿ ಗೊತ್ತಿಲ್ಲ, ಮುಂದೂಡಿದ್ದಾರೆ, ಬೇಲ್ ವಿಚಾರಣೆನ ಮುಂದೂಡಿದ್ದಾರೆ. ಅದು ಯಾವಾಗ್ಲಾದ್ರು ಬೇಲ್ ಸಿಗ್ಲಿ. ಈಗ ಸದ್ಯದ ಮಟ್ಟಿಗೆ ಅವರಿಗೆ ಈಗ ಆರು ವಾರಗಳು ಮುಗಿಯೋದ್ರೊಳಗೆ ಸರ್ಜರಿ ಆಗ್ಬೇಕು. ಇಲ್ದೇನೆ ಹೋದ್ರೆ ಆರು ವಾರಗಳ ಒಳಗಡೆ ಆ ಮಾಮೂಲಿ ಬೇಲ್ ಸಿಗ್ಬೇಕು ಅವರಿಗೆ, ರೆಗ್ಯುಲರ್ ಬೇಲ್ ಸಿಗ್ಬೇಕು. ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಅವರು ಸರ್ಜರಿ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಳ್ಳಿ, ಬಿಟ್ರೆ ಬಿಡ್ಲಿ, ಅದು ಸಂಬಂಧ ಬರಲ್ಲ. ಆ ಈ ಆರು ವಾರ ಮುಗಿಯೋದ್ರೊಳಗೆ ಏನಾದ್ರು ಬೇಲ್ ಸಿಗ್ಲಿಲ್ಲ ಅಂತಂದ್ರೆ ಅವ್ರು ಸರ್ಜರಿ ಮಾಡಿಸ್ಕೊಳ್ಳೇಬೇಕಾಗುತ್ತೆ, ಇಲ್ಲ ಅಂತಂದ್ರೆ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಹೋಗ್ಬೇಕಾಗುತ್ತೆ. ಇದು ದರ್ಶನ್ ಸರ್ಗೆ ಇರುವಂತ ಪ್ರಾಬ್ಲಮ್. ನ್ಯಾಯ ಬಂಧನ ಇಲ್ಲ, ಆರು ವಾರ ಮುಗಿದ ತಕ್ಷಣ ನ್ಯಾಯಾಂಗ ಬಂಧನಕ್ಕೆ ಹೋಗ್ಬೇಕು, ಇಲ್ಲ ಸರ್ಜರಿ ಮಾಡಿಸ್ಕೋಬೇಕು, ಇಲ್ಲ ರೆಗ್ಯುಲರ್ ಬೇಲ್ ಸಿಕ್ಕರೆ ಅವರಿಗೆ ನಿರಾಳ ಆಗ್ಬಿಡುತ್ತೆ. ಎಲ್ಲದಕ್ಕೆ ಎಲ್ಲಾದ್ರೂ ಎಲ್ಲದಕ್ಕಿಂತ ಅದು ನಿರಾಳ. ಯಾವುದೇ ಕೇಸ್ ಆಗ್ಲಿ, ಯಾವುದೇ ಕೊಲೆ ಕೇಸ್ ಆಗ್ಲಿ, ಯಾವುದೇ ಕೇಸ್ ಆಗ್ಲಿ, ಒಬ್ಬ ಆರೋಪಿ ಒಳಗಡೆ ಇದ್ದಾನೆ ಅಂತಂದ್ರೆ ಅವನ್ನ ಆಚೆ ಕರ್ಕೊಬರಕ್ಕೆ ಕೇಸ್ ಒಪ್ಕೊಂಡಿರುವಂತ ಲಾಯರು ಒಳ್ಳೆ ದಾರಿಲಿ ಹೋಗ್ತಾರೋ, ಕೆಟ್ಟ ದಾರಿಲಿ ಹೋಗ್ತಾರೋ, ಸ್ಟ್ರೈಟ್ ಆಗಿ ಹೋಗ್ತಾರೋ, ಉಲ್ಟಾ ಹೋಗ್ತಾರೋ, ಹೆಂಗೋ ಒಂದು ಯಾವುದೇ ರೀತಿಯಲ್ಲಿ ಅವನಿಗೆ ಬೇಲ್ ಕೊಡಿಸ್ಬೇಕು ಅಂತ ಅವರು ಹೋರಾಟ ಮಾಡ್ತಾರೆ. ಅದು ಅವರ ಜವಾಬ್ದಾರಿ, ಜವಾಬ್ದಾರಿನೂ ಹೌದು, ಅವರಿಗೆ ಕರ್ತವ್ಯನೂ ಹೌದು, ಅವರಿಗೆ ಆ ದಾರಿಗಳಿದಾವೆ, ಅದನ್ನ ಅವರು ಮಾಡೇ ಮಾಡ್ತಾರೆ. ಅದನ್ನ ಸುಳ್ಳು ತಪ್ಪು ಅಂತ ನಾವು ಗೆಸ್ ಮಾಡೋಕ್ಕಾಗಲ್ಲ, ನಾವು ಅದನ್ನ ಜಡ್ಜ್ ಮಾಡೋಕ್ಕೂ ಆಗಲ್ಲ. ಆ ಜಡ್ಜ್ ಮಾಡಕ್ಕೆ ಅಂತಲೇ ತುಂಬಾ ವಿಚಾರಗಳಿದಾವೆ, ಅವ್ರು ಜಡ್ಜ್ ಮಾಡ್ತಾರೆ. ನಮ್ ಕೆಲ್ಸ ಏನು, ಈಗ ನ್ಯೂಸ್ ಚಾನಲ್ ಅವರು ಆಗ್ಲಿ ಅಥವಾ ಕೆಲವು ಚಾನಲ್ಗಳಾಗ್ಲಿ, ನ್ಯೂ ಯೂಟ್ಯೂಬ್ ಚಾನಲ್ಗಳಾಗ್ಲಿ, ಅವ್ರು ಹೇಳ್ತಿರೋದು ದರ್ಶನ್ ಸರ್ ಮೋಸ ಮಾಡಿದ್ರು, ಸುಳ್ಳು ಸುಳ್ಳು ಹೇಳ್ಬಿಟ್ಟು ಆಚೆ ಬಂದ್ರು, ಸರ್ಜರಿ ಮಾಡಿಸ್ಕೋಬೇಕು ಅಂತ ಅಂತ.
ಅದು ಅವರ ಕೆಲಸ, ಅವರು ಮಾಡ್ತಾರೆ. ಅವ್ರು ಸುಳ್ಳು ಹೇಳ್ತಾರೋ ಏನೋ ಒಂದು, ಅವರು ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡೇ ಮಾಡ್ತಾರೆ. ಯಾರಾದ್ರೂ ಮಾಡೇ ಮಾಡ್ತಾರೆ. ಕೊಲೆ ಮಾಡಿದವರು ಏನಾರು ಮಾಡಿರ್ಲಿ, ಗ್ಯಾಂಗ್ ರೇಪ್ ಮಾಡ್ದಂತವ್ರು ಪ್ರಯತ್ನ ಪಡ್ತಾರೆ. ಗ್ಯಾಂಗ್ ರೇಪ್ ಮಾಡಿರ್ತಾರಲ್ಲ ಅಂತವ್ರೆ ಆ, ಏನೋ ನ್ಯಾ ಮರಣದಂಡನೆ ಶಿಕ್ಷೆ ಕೊಟ್ಟಿದ್ರೆ ಪ್ರ ಇವರಿಗೆ ರಾಷ್ಟ್ರಪತಿಗಳಿಗೆ ಕ್ಷಮಾದಾನ ಪತ್ರ ಬರೀತಾರೆ, ಕ್ಷಮೆ ಕೊಡಿ ಅಂತ. ಈ ತರ ಇರ್ಬೇಕಾದ್ರೆ ಏನ್ ಇಂತ ಅಂತ ಕಾಮುಕನ್ನ ಯಾರನ್ನ ಯಾರ ಏನೋ ಮಾಡಿದ್ರು, ಅಕ- ಅಕಸ್ಮಾತ್ ದರ್ಶನ್ ಸರ್ ಕೊಲೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ತಪ್ಪೇ ಇಲ್ಲ. ಅಂದ್ರೆ ಒಬ್ಬ ಕಾಮುಕನ್ನ ಸಾಯಿಸಿರೋದು ತಪ್ಪಲ್ಲ, ಆದ್ರೆ ಒಬ್ಬ ಮನುಷ್ಯ ಅಂದ್ರೆ ನಾರ್ಮಲ್ ವ್ಯಕ್ತಿ ಕಾನೂನನ್ನ ಕೈ ತಗೊಂಡ ಅನ್ನುವಂಥದ್ದು ತಪ್ಪು ಅನ್ನೋದನ್ನ ಬಿಟ್ರೆ, ಇವರು ನಾನು ಕಾನೂನಿಂದ ಕುಣಿಕೆಯಿಂದ ತಪ್ಪಿಸ್ಕೊಳಕ್ ಪ್ರಯತ್ನ ಪಡೋದು ನನ್ನ ಪ್ರಕಾರ ತಪ್ಪೇ ಅಲ್ಲ. ಅದು ಯಾರ್ಯಾರ ಪ್ರಕಾರ ತಪ್ಪು ಅನ್ಸುತ್ತೋ ಅದು ನನಗೆ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಮ- ಎಲ್ಲಾರು ಮಾತಾಡ್ತಿರೋದು ಅವರು ಮೋಸ ಮಾಡಿದ್ರು ಸುಳ್ಳು ಹೇಳಿದ್ರು ಸೆಕೆಂಡ್ರಿ. ಅಕಸ್ಮಾತ್ ಮಾಡಿದ್ರು ತಪ್ಪೇನಿಲ್ಲ. ಒಂದ್ ವೇಳೆ ಮೋಸ ಮಾಡಿದ್ರು ಸುಳ್ಳು ಹೇಳಿ ಆಚೆ ಬಂದಿದ್ರು ಅದು ತಪ್ಪಿಲ್ಲ. ಒಂದ್ ವೇಳೆ ಸರ್ಜರಿ ಮಾಡಿಸಿದ್ರೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಕ್ಕಾಗಲ್ಲ ಅಂತ ಹೇಳ್ತಿದಾರೆ. ಸರ್ಜರಿ ಮಾಡಿಸಿ ಸರ್ಜರಿ ಮಾಡಿಸಿದ್ರೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಕ್ಕಾಗಲ್ಲ, ಮಾಡಿಸ್ತಾ ಇದ್ರೆ ನ್ಯಾಯಾಂಗ ಬಂಧನಕ್ಕೆ ಹೋಗ್ಬೇಕು. ಈ ರೀತಿ ಆ ಹ್ಮ್, ಏನಂತಾರೆ, ಆ ಕಡೆಗೂ ಅಲ್ಲ ಈ ಕಡೆಗೂ ಅಲ್ಲ, ಆ ಕಡೆ ಹೋದ ಅತ್ತ ಹೋದ್ರೆ ದರಿ ಇತ್ತ ಹೋದ್ರೆ ನರಿ ಅಂತಾರಲ್ಲ ಹಂಗೆ ಈ ರೀತಿ ಕನ್ಫ್ಯೂಷನ್ ಅಲ್ಲಿ ಬಂದು ನಿಂತ್ಕೊಬಿಟ್ಟಿದೆ. ಏನ್ ಮಾಡ್ತಾರೋ ಗೊತ್ತಿಲ್ಲ. ಸಿ ವಿ ನಾಗೇಶ್ ಅವ್ರು ಯಾವ ರೀತಿ ವಾದ ಮಾಡಿ ಇದ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ವಾದ ಮುಗ್ದಿಲ್ಲ, ವಾದ ಆಗಿದೆ ಅಷ್ಟೇ, ಇನ್ನು ಪ್ರತಿವಾದ ಆಗಿಲ್ಲ. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಇನ್ನು ವಾದ ಪ್ರತಿವಾದ ಮಾಡ್ಬೇಕು. ಏನ್ ಅವ್ರು ಅವ್ರು ಏನ್ ಪ್ರತಿವಾದ ಮಾಡ್ತಾರೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು, ಅದ್ರ ಮೇಲೆ ದರ್ಶನ್ ಸರ್ದು ಬೇಲ್ ಭವಿಷ್ಯ ನಿಂತ್ಕೊಂಡಿದೆ ಅನ್ನುವಂಥದ್ದು ಸತ್ಯ. ಏನಾಗುತ್ತೋ ನೋಡೋಣ. ದರ್ಶನ್ ಸರ್ ಆಚೆ ಬರ್ಬೇಕಾ, ಬೇಲ್ ಸಿಗ್ಬೇಕಾ, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. Thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye.
Yeah.